Just Kannadiga YouTube ಚಾನಲ್ಗೆ ನಿಮಗೆಲ್ಲ welcome. ನೀವು ಹೊಯ್ಸಳರ ಬಗ್ಗೆ ಕೇಳಿರಬಹುದು. ಹೊಯ್ಸಳರು ನಿರ್ಮಿಸಿದ ದೇವಸ್ಥಾನಗಳು ಬೇಲೂರು, ಹಳೇಬೀಡು, ಸೋಮನಾಥಪುರ ವರ್ಲ್ಡ್ ಫೇಮಸ್ ಆಗಿದ್ದಾವೆ. ಬೆಂಗಳೂರಲ್ಲಿ ಕೂಡ ಕೆಲವು ಹೊಯ್ಸಳ ದೇವಸ್ಥಾನಗಳಿದೆ ಅಂತ ನಾನು ಕೆಲವು ಲೇಖನಗಳಲ್ಲಿ ಮತ್ತು ವಿಡಿಯೋಗಳಲ್ಲಿ ಕೂಡ ಹೇಳಿದ್ದೆ. ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಜಿಲ್ಲೆಯಲ್ಲಿ ಸುಮಾರು 20ಕ್ಕಿಂತ ಹೆಚ್ಚಿನ ಹೊಯ್ಸಳ ದೇವಸ್ಥಾನಗಳು ನಿರ್ಮಾಣ ಆಗಿದ್ವು. ಅದರಲ್ಲೂ ಮೂರನೇ ಬಲ್ಲಾಳನ ಕಾಲದಲ್ಲಂತೂ ತುಂಬ ದೇವಸ್ಥಾನಗಳು ನಿರ್ಮಾಣ ಆದವು. ಮೂರನೇ ಬಲ್ಲಾಳನ ಪರಮಾಪ್ತ ದಂಡನಾಯಕನಾಗಿದ್ದ ಬಲ್ಲಪ್ಪ ದಂಡನಾಯಕ ಒಂದು ದೇವಸ್ಥಾನವನ್ನು ಕಟ್ಟಿಸ್ತಾನೆ. ಎಲ್ಲಿ? ಹೊಸಕೋಟೆ ತಾಲೂಕಿನ ಮುಗುಬಾಳ ಅನ್ನೋ ಒಂದು ಊರಿನಲ್ಲಿ. ತುಂಬ ದೊಡ್ಡ ಕೆರೆ ಇದೆ ಇಲ್ಲಿ. ಆ ಕೆರೆ ಪಕ್ಕದಲ್ಲೇ ಒಂದು ಶೈವ ದೇವಸ್ಥಾನವನ್ನು ಕಟ್ಟಿಸ್ತಾನೆ. ಅಂದರೆ ಅದಕ್ಕೆ ಮೊದಲೇ ಗಂಗರ ಕಾಲದಲ್ಲೇ ಒಂದು ದೇವಸ್ಥಾನ ನಿರ್ಮಾಣ ಆಗಿರುತ್ತೆ. ಆದರೆ ಈ ಹೊಯ್ಸಳರು ಆ ದೇವಸ್ಥಾನವನ್ನು ದುರಸ್ತಿ ಮಾಡಿ ತುಂಬ ಚೆನ್ನಾಗಿ ಜೀರ್ಣೋದ್ಧಾರ ಮಾಡ್ತಾರೆ. ಅಂಥ ಒಂದು ದೇವಸ್ಥಾನ ಏನಾಗಿತ್ತು ಅಂದರೆ ಸ್ವಲ್ಪ ದುಸ್ಥಿತಿನಲ್ಲಿತ್ತು. ಅದನ್ನು ಪೂರ್ತಿ ಕಿತ್ತು ಬಿಸಾಕಿ ಈಗ ಹೊಸ ದೇವಸ್ಥಾನ ಕಟ್ಬಿಟ್ಟಿದ್ದಾರೆ. ಹಳೆ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಶಾಸನಗಳು, ಕಲ್ಲುಗಳು ಎಲ್ಲ ಎತ್ತಿ ಇಲ್ಲೊಂದು ಕೆರೆನಲ್ಲಿ ಹಾಕ್ಬಿಟ್ಟಿದ್ದಾರೆ. ಈ ದೇವಸ್ಥಾನ ಹೇಗಿದೆ, ಆ ಕೆರೆ ಹೇಗಿದೆ, ಅದು ಅವಶೇಷಗಳನ್ನೆಲ್ಲ ಬಿಸಾಕಿದ್ದಾರೆ, ಅದನ್ನೆಲ್ಲ ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ ಬನ್ನಿ. ಸ್ನೇಹಿತರೆ ನೋಡಿ, ನಾನು ಹೇಳಿದ ಕೆರೆ ನೋಡಿ, ಇದೇ ಕೆರೆ ಅದು. ಬಹುಶಃ ಇದು ಗಂಗರ ಕಾಲದಲ್ಲೇ ಕಟ್ಟಿದಂಥ ಕೆರೆ ಇರಬಹುದು. ತುಂಬ ವಿಸ್ತಾರವಾಗಿರುವಂಥ ಮುಗುಬಾಳದ ಕೆರೆ ಇದು. ಸರಿ, ಮುಗುಬಾಳ ಎಲ್ಲಿ ಬರುತ್ತೆ ಅಂದರೆ ಹೊಸಕೋಟೆಯಿಂದ ಮುಂದೆ ಕೋಲಾರ್ಗೆ ಹೋಗೋ ದಾರಿನಲ್ಲಿ ಸಿಗುತ್ತೆ. ಈ ಕೆರೆ ದಂಡೆನಲ್ಲಿ ನಿರ್ಮಾಣ ಆಗಿರುವಂಥ ದೇವಸ್ಥಾನ ಇದು, ಹೊಸದಾಗಿ ಇತ್ತೀಚೆಗೆ ಕಟ್ಟಿರುವಂಥದ್ದು. ಆದರೆ ಇಲ್ಲಿ ಮೂಲದಲ್ಲಿ ಹೊಯ್ಸಳರ ಕಾಲದ ಚೋಳ ಶೈಲಿಯ ಒಂದು ದೇವಸ್ಥಾನ ಇತ್ತು, ಸೋಮೇಶ್ವರ ದೇವಸ್ಥಾನ. ಅದೇ ಲಿಂಗ ಉಳಿಸ್ಕೊಂಡು ಮಿಕ್ಕಿದ ಎಲ್ಲವನ್ನ ಕಿತ್ತು ಈ ಕೆರೆನಲ್ಲಿ ಹಾಕ್ಬಿಟ್ಟಿದ್ದಾರೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಈ ದೇವಸ್ಥಾನ, ಸುಮಾರು 700-800 ವರ್ಷಗಳ ಹಳೆ ದೇವಸ್ಥಾನ ಇಲ್ಲಿತ್ತು. ಅದನ್ನ ಹಾಗೆ ಉಳಿಸ್ಕೊಂಡು ಜೀರ್ಣೋದ್ಧಾರ ಮಾಡ್ಬೋದಾಗಿತ್ತು. ಆದರೆ ಈ ಹಳೆದಿನೆಲ್ಲ ಕಿತ್ತು ಹೊಸ ದೇವಸ್ಥಾನ ಕಟ್ಬಿಟ್ಟಿದ್ದಾರೆ. ಈಗ ಅದೇ ಬೇಜಾರಾಗುತ್ತೆ. ಇಲ್ಲಿ ಕೆರೆನಲ್ಲಿ ಅದರ ಅವಶೇಷಗಳನ್ನೆಲ್ಲ ಬಿಸಾಕಿದ್ದಾರೆ. ಅದರಲ್ಲಿ ಅಮೂಲ್ಯವಾದ ಶಾಸನಗಳು ಕೂಡ ಇದ್ದಾವೆ. ಯಾಕಂದರೆ ಹೊಯ್ಸಳ ಮೂರನೇ ಬಲ್ಲಾಳನ ಕಾಲದ ದಂಡನಾಯಕ, ಅಪ್ರತಿಮ ದಂಡನಾಯಕ ಅಥವಾ ಬಲ್ಲಪ್ಪ ದಂಡನಾಯಕ ಅಂತ ಆತನ ಕಾಲದ ದೇವಸ್ಥಾನ ಇದು. ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು, ಬಲ್ಲಪ್ಪ ದಂಡನಾಯಕ ಎಷ್ಟು ಮಹತ್ತರವಾದ ಕೆಲಸಗಳನ್ನು ಮಾಡಿದ್ದ ಅಂತ ಹೇಳಿದ್ರೆ, ಹೊಯ್ಸಳರ ಪತನ ನಂತರ ಹೊಯ್ಸಳರಿಂದ ಅಧಿಕಾರ ವಿಜಯನಗರ ಸಾಮ್ರಾಜ್ಯಕ್ಕೆ ಹಸ್ತಾಂತರ ಆಗೋದಕ್ಕೆ ಆತ ಕೂಡ ಪ್ರಮುಖವಾದ ಕಾರಣಕರ್ತ ಆಗಿರ್ತಾನೆ. ಹಾಗೆ ಶೃಂಗೇರಿ ಶಾಸನದಲ್ಲಿ ಆತನ ಒಂದು ಉಲ್ಲೇಖ ಬರುತ್ತೆ. ಹೊಯ್ಸಳರಿಂದ ಅಧಿಕಾರವನ್ನು ವಿಜಯನಗರದ ಹರಿಹರ ಬುಕ್ಕರಿಗೆ ಹಸ್ತಾಂತರ ಮಾಡುವಂಥ ಒಂದು ಶಾಸನ ಕೂಡ ಶೃಂಗೇರಿನಲ್ಲಿದೆ. ನೋಡಿ, ನೀವು ನೋಡ್ತಾ ಇದ್ದೀರಾ ಆ ಕಡೆ ಕೆರೆ ಭಾಗದಲ್ಲಿ ಅದೆಲ್ಲ ಅವಶೇಷಗಳನ್ನ ಬಿಸಾಕಿರುವಂಥದ್ದು. ಅದರಲ್ಲಿ ಅಮೂಲ್ಯವಾದ ಶಾಸನಗಳು ಕೂಡ ಇದ್ದಾವೆ. ನೋಡಿ, ಬಲ್ಲಪ್ಪ ದಂಡನಾಯಕ ಈ ಬೆಂಗಳೂರು ಭಾಗದಲ್ಲಿ ಬಹುಮುಖ್ಯ ದಂಡನಾಯಕ ಆಗಿದ್ದಂಥ ಆತ.
ಮೂರನೇ ಬಲ್ಲಾಳನಿಗೆ ಹತ್ತಿರದ ಸಂಬಂಧಿ ಕೂಡ ಆಗಿರ್ತಾನೆ ಆತ. ಆತ ಮೂರನೇ ಬಲ್ಲಾಳನ ನಂತರ ಆತನ ಮಗ ವಿರೂಪಾಕ್ಷ ಬಲ್ಲಾಳನಿಗೆ ಪಟ್ಟವನ್ನು ಕೂಡ ಕಟ್ತಾನೆ. ಅಂತ ಅಪ್ರತಿಮ ದಂಡನಾಯಕ ಕಟ್ಟಿಸಿರುವಂಥ ಒಂದು ದೇವಸ್ಥಾನ ನೋಡಿ ಈ ರೀತಿ ಹೊಸದಾಗಿ ಪುನರ್ನಿರ್ಮಾಣ ಆಗ್ಬಿಟ್ಟಿದೆ. ಅಟ್ಲೀಸ್ಟ್ ಈ ದೇವಸ್ಥಾನವನ್ನು ಕಟ್ಟಿದ ಮೇಲೆ ಹಳೆ ದೇವಸ್ಥಾನದ ಶಾಸನಗಳು, ಕಲ್ಲುಗಳು ಅದನ್ನೆಲ್ಲರೂ ಒಂದು ಕಡೆ ಸಂರಕ್ಷಣೆ ಮಾಡ್ಬೋದಾಗಿತ್ತು. ಯಾಕಂದರೆ ಅದಕ್ಕೆ ಪುರಾತತ್ವ, ಐತಿಹಾಸಿಕ ಮೌಲ್ಯ ತುಂಬ ಇರುತ್ತೆ. ಆದರೆ ಅದು ಯಾವುದನ್ನು ಗಣನೆಗೆ ತಗೊಳ್ಳದೆ ಎಲ್ಲವನ್ನ ಕಿತ್ತು ಬಿಸಾಕಿ ಈ ಒಂದು ಹೊಸ ದೇವಸ್ಥಾನವನ್ನು ಕಟ್ಟಲಾಗಿದೆ. ಕಟ್ಟಲಿ, ಆದರೆ ಹಳೆದನ್ನು ಉಳಿಸ್ಕೊಂಡು ಕಟ್ಟಬೇಕಾಗುತ್ತೆ. ಅಕಸ್ಮಾತ್ ಹಳೆದನ್ನು ಉಳಿಸ್ಕೊಂಡು ಕಟ್ಟಕ್ಕೆ ಆಗದೇ ಇರುವಂಥ ಸಂದರ್ಭದಲ್ಲಿ ಹಳೆಯದನ್ನು ಸಂರಕ್ಷಣೆ ಮಾಡಿ ಹೊಸ ದೇವಸ್ಥಾನವನ್ನು ಕಟ್ಟಬೇಕಾಗುತ್ತೆ. ಅದು ಇದನ್ನು ನೋಡಿದ್ರೆ ತುಂಬ ಮನಸ್ಸಿಗಂತೂ ತುಂಬಾ ನೋವಾಗುತ್ತೆ. ಹೊಯ್ಸಳರ ಕಾಲದ ಒಂದು ದೇವಸ್ಥಾನ ಈ ರೀತಿಯಾಗಿ ನಾಶ ಆಗಿದೆ ಅಂತ. ಹೊಸಕೋಟೆ ತಾಲೂಕಿನ ಮುಗಬಾಳದ ಸೋಮೇಶ್ವರ ದೇವಸ್ಥಾನ ಇದು. ಹೊಸಕೋಟೆ ತಾಲೂಕಿನಲ್ಲೇ ಇನ್ನೊಂದು ಹೊಯ್ಸಳರ ಕಾಲದ ದೇವಸ್ಥಾನ ಇದೆ, ದೊಡ್ಡ ಹುಲ್ಲೂರಿನ ಸೋಮೇಶ್ವರ ದೇವಸ್ಥಾನ. ಅದು ಕೂಡ ಮೂರನೇ ಬಲ್ಲಾಳನ ಕಾಲದಲ್ಲಿ ಜೀರ್ಣೋದ್ಧಾರ ಅಥವಾ ಕಟ್ಟಿದಂಥ ದೇವಸ್ಥಾನ ಅದು. ಗಂಗರ ಕಾಲದಲ್ಲಿ ಪ್ರತಿಷ್ಠಾಪನೆಗೊಂಡಿದ್ದ ಲಿಂಗ ಅದು. ಇಲ್ಲೂ ಕೂಡ ಸೋಮೇಶ್ವರ ಲಿಂಗ ಇದೆ, ಬಾಗಿಲಾಕಿದ್ದಾರೆ ದೇವಸ್ಥಾನ. ಇಲ್ಲೂ ಕೂಡ ಒಳಭಾಗದಲ್ಲಿ ಗಂಗರ ಕಾಲದ ಲಿಂಗ ಇದೆ. ಸೊ ಅದನ್ನು ಉಳಿಸ್ಕೊಂಡು ಹೊಯ್ಸಳರು ಈ ಒಂದು ಜಾಗದಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದರು. ದುರದೃಷ್ಟವಶಾತ್ ಆ ದೇವಸ್ಥಾನ ಇವತ್ತು ಕೆರೆ ಪಾಲಾಗಿದೆ. ಅಲ್ಲಿದ್ದಂಥ ಅಮೂಲ್ಯವಾದ ಶಾಸನಗಳು ಕೂಡ ಈ ಕೆರೆ ಪಾಲಾಗಿದ್ದಾವೆ, ಕೆರೆನಲ್ಲಿ ಬಿಸಾಡಲಾಗಿದೆ. ನೋಡಿ, ಈ ರೀತಿ ಪುರಾತತ್ವ ಇಲಾಖೆ ಗಮನಕ್ಕೆ ತರದೇನೆ ಈ ರೀತಿ ಜೀರ್ಣೋದ್ಧಾರಗಳು ಮಾಡೋದು ತುಂಬ ತಪ್ಪಾಗುತ್ತೆ. ಅವ್ರ ಗಮನಕ್ಕೆ ತಂದು ಅದರ ಚಾರಿತ್ರಿಕ ಮೌಲ್ಯ ಏನಿರುತ್ತೆ ಅದನ್ನು ಉಳಿಸ್ಕೊಂಡು ಜೀರ್ಣೋದ್ಧಾರ ಮಾಡಬೇಕಾಗುತ್ತೆ. ಬೇರೆ ಯಾವುದೇ ಕಾರಣಗಳಿಗೋಸ್ಕರ ಅದನ್ನೆಲ್ಲ ಕಿತ್ತು ಬಿಸಾಕಿ ಹೊಸದಾಗಿ ದೇವಸ್ಥಾನ ಕಟ್ಟೋದು ಅಷ್ಟೊಂದು ಸಮಂಜಸ ಅನಿಸೋದಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಈಗ ಎಲ್ಲ ಕೆರೆ ಪಾಲಾಗಿದ್ದಾವೆ ಶಾಸನಗಳು, ದೇವಸ್ಥಾನದ ಕಲ್ಲುಗಳೆಲ್ಲನೂ. ಈಗ ನೀವು ಬಂದರೆ ಮುಗಬಾಳಕ್ಕೆ ನಿಮಗೆ ಕಾಣೋದು ಈ ಹೊಸ ದೇವಸ್ಥಾನ. ಸ್ನೇಹಿತರೆ, ನೀವು ಇಷ್ಟೊತ್ತು ನೋಡಿದ್ದು ಮುಗಬಾಳದ ಐತಿಹಾಸಿಕ ಪ್ರಸಿದ್ಧ ಸೋಮೇಶ್ವರ ದೇವಸ್ಥಾನ, ಗಂಗಾ ಮತ್ತು ಹೊಯ್ಸಳರ ಕಾಲದ ಒಂದು ದೇವಸ್ಥಾನ. ನೀವೇನಾದರೂ ಬೆಂಗಳೂರಿನಿಂದ ಕೋಲಾರ್ಗೆ ಹೋಗ್ಬೇಕಾದ್ರೆ ಹೈವೇನಲ್ಲೇ ಈ ಒಂದು ಊರಿದೆ ಮುಗಬಾಳ ಅಂತ, ಹೊಸಕೋಟೆ ತಾಲೂಕಿಗೆ ಸೇರಿರುವಂಥದ್ದು. ಈ ಊರಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನ ಇದೆ. ಅದನ್ನು ನೋಡಿಕೊಂಡು ನೀವು ಕೆರೆ ಹತ್ರ ಇರುವಂಥ ಈ ಸೋಮೇಶ್ವರ ದೇವಸ್ಥಾನವನ್ನು ಕೂಡ ನೋಡಬಹುದು. ಐತಿಹಾಸಿಕ ಪ್ರಸಿದ್ಧ ದೇವಸ್ಥಾನ ಇದು. ನಮಸ್ಕಾರ. ಹೀಗೆ ನೋಡ್ತಾ ಇರಿ Just Kannadiga YouTube channel. Subscribe ಮಾಡೋದನ್ನು ಮಾತ್ರ ದಯವಿಟ್ಟು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.